ಸೊ ನಮ್ಮದು ಮಾಮೂಲಿ ಬ್ರೇಕ್ಫಾಸ್ಟು. ಟೈಮು 9 ಗಂಟೆ. yoga ಎಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸಿ 9 ಗಂಟೆ ಮಾಮೂಲಿ ಬ್ರೇಕ್ಫಾಸ್ಟ್ ಓಟ್ಸು. ನೆನ್ನೆ ಉಪ್ಪಿಟ್ಟು ತಿಂದಿದ್ವಿ, ಇವತ್ತು ಬ್ರೇಕ್ಫಾಸ್ಟು ಜೊತೆಗೆ ಒಂದು ಪಾರ್ಲೆಹಣ್ಣು, ಗೋವಾ ಎಲ್ಲನೂ ಮಿಕ್ಸ್ ಇರಲಿ ಅಂತ ಅಂದ್ಬಿಟ್ಟು ಒಂದೊಂದು ವಾರ ಆ್ಯಪಲ್ ತಿಂದೀನಿ. ಈ ವಾರ ಬನಾನಾ, ಗೋವಾ, ಆ್ಯಪಲ್ಲು ಪ್ಲಸ್ ಒಂದೆರಡು ಚಿಕ್ಕು ಇಟ್ಟಿದ್ದೀನಿ, ಅದು ಎಲ್ಲ ಮಿಕ್ಸ್ ಆಗ್ತಾಯಿದೆ ಅಷ್ಟೇ. ಇವತ್ತಿನ ಮಧ್ಯಾಹ್ನದ ಊಟ ಸೇಮ್ ಇವತ್ತು ಗೋವಾ, ಮಾಮೂಲಿ ತರಕಾರಿ, ಪನ್ನೀರು, ಕ್ಯಾರೆಟು, ಮೂಲಂಗಿ, ಸೌತೆಕಾಯಿ, ಬಸ್ಸಾರು, ಮುದ್ದೆ. ಇಷ್ಟು ಮಧ್ಯಾಹ್ನದ ಊಟ ಇವತ್ತಿಂದು. ಸೊ ಇವತ್ತು ಬ್ಯಾಕ್ ವರ್ಕೌಟು. ಇವಾಗ ಫಸ್ಟ್ ನಮ್ಮ ವಾರ್ಮ್ ಮುಗಿಸ್ದೆ ಇವಾಗ. ಸೊ ಇವಾಗ ಫಸ್ಟ್ ನಮ್ಮ ಪುಷಪ್ ಚಾಲೆಂಜ್ ಏನಿದೆ, 19 ಪುಷಪ್ಸ್ ಮಾಡೋಣ. ನಿಮ್ಮದು 70% ಎಷ್ಟಿರುತ್ತೋ ಮ್ಯಾಕ್ಸ್ದು ಅಷ್ಟು ನೀವು ಮಾಡಬೇಕು. ನಂದು ಮ್ಯಾಕ್ಸು 70% is 19, so ನಾನು 19 ಮಾಡ್ತಾಯಿದ್ದೀನಿ. ಓಕೆ, ಸೊ ಆಯಿತು 19. ಸೊ ಈಗ ಡಂಬಲ್ ರೋಸು ಪೊಸಿಷನ್ನು ಬೆನ್ ಸ್ಟ್ರೈಟ್ ಮಾಡಿ ಚೆಸ್ಟ್ ಅಪ್ ಮಾಡ್ಕೊಳ್ಳಿ. ಓಕೆ, ಹಿಂಗೆ ಇರಲಿ ಸ್ವಲ್ಪ. 1 2 3 4 5 6 7 8 9 10 11 12.
ಸೊ ಇದು ಹ್ಯಾಂಡ್ ನಿಮ್ಮದು ಪ್ಲೇಸ್ಮೆಂಟ್ ಹೆಂಗಿರ್ಬೇಕಪ್ಪ ಅಂತಂದರೆ, ಸೊ ಇಲ್ಲಿಗೆ ನಿಮ್ಮ ಲೆಗ್ಸ್ ತೊಗೊಳ್ಳಿ ಕರೆಕ್ಟಾಗಿ, ಶೋಲ್ಡರ್ ಬಿಟ್ಟು ತಿಳ್ಕೊಂಡು ಲೆಗ್ಸ್ ಪಕ್ಕದಲ್ಲಿ ನಿಮ್ಮ ಹ್ಯಾಂಡ್ ಇರಲಿ, ಓಕೆನಾ? ಸೊ ಇದನ್ನು ಒಂದ್ಸರಿ ಹಿಂಗೆ ಎದ್ದೇಳ್ಬಿಟ್ಟು ಬಗ್ಗೆ ಸ್ವಲ್ಪ ಹಿಪ್ಸನ್ನು ಹಿಂದೆ ತೊಗೊತ ತೊಗೊತ ಸ್ವಲ್ಪ ಬೆಂಡಾಗಿ ಪೂರ್ತಿ ಹಿಂಗೆ ಹಿಡ್ಕೊಂಡು ಮಾಡ್ತಾರೆ ಹಿಂಗೆ. ಇದು ಲೋವರ್ ಬ್ಯಾಕಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಇವಾಗಲೇ ನಮ್ಮ ಆಲ್ರೆಡಿ ಲೋವರ್ ಬ್ಯಾಕ್ ಮೇಲೆ ಪ್ರೆಷರ್ ಫೀಲ್ ಆಗ್ತದೆ. ಸೊ ಸ್ವಲ್ಪ ಹಿಂಗೆ ಬೆಂಡಾದರೆ ಲೋವರ್ ಬ್ಯಾಕ್ ಮೇಲೆ ಪ್ರೆಷರ್ ಇರಲ್ಲ. ನೆಕ್ಸ್ಟು ಕೆಳಗೆ ಬಿಡಬೇಕು, ಹಿಂಗೆ ಚೆಸ್ಟ್ ಹಿಂಗೆ ಒಳಗೆ ಮಾಡಬಾರ್ದು, ಇದನ್ನು ಲೋವರ್ ಬ್ಯಾಕಿಗೆ ಬೀಳುತ್ತೆ. ಸೊ ಚೆಸ್ಟ್ ಅಪ್ ಇರಬೇಕು. 1 ಸ್ಟ್ರೆಚ್ ಮಾಡಿ, ಬಟ್ ಹಿಂಗೆ ಒಳಗೆ ಚೆಸ್ಟ್ ಒಳಗೆ ಮಾಡಬಾರ್ದು. 2 3 4 5 6 7 8 9 10 11 12 13. ಸೊ ನಮ್ಮದು ಥರ್ಡ್ ವೇರಿಯೇಷನ್ ಇದು ಡೆಡ್ ಲಿಫ್ಟು. ನಾನು ಯಾವಾಗ ಹೇಳಂಗೆ ಡೆಡ್ ಲಿಫ್ಟು ನಾನು ಕಡಿಮೆ ಇರೋದು, ಕಡಿಮೆ ವೇಟ್ ಬಿಡಿ, ಜಾಸ್ತಿ ವೇಟ್ ಹಾಕೋಣಕ್ಕೂ ಆಗಲ್ಲ ಇಲ್ಲಿ. ಸೊ ಇರೋದು 40 kg, 40ಕ್ಕೆ 40 kgನ ಹಾಕಿದ್ದೀನಿ ಇವತ್ತು. ಸೊ ಅಷ್ಟರಲ್ಲೇ ನಾವು ಜಾಸ್ತಿ ರೆಪ್ಸಿಗೆ ಟಾರ್ಗೆಟ್ ಮಾಡೋಣ, ಓಕೆನಾ? ಸೇಫಾಗಿರೋದು ಮುಖ್ಯ, ಓಕೆ. ಫಾರ್ಮ್ ಕರೆಕ್ಟಾಗಿ ಇಟ್ಕೊಳೋದು ಮುಖ್ಯ, ವೆಯ್ಟ್ ಎಷ್ಟು ಹೊಡಿತೀಯಾ ಅನ್ನೋದನ್ನು ಮುಖ್ಯ. ಬಟ್ ಇವಾಗ ಎಷ್ಟಿದೆಯೋ ಅಷ್ಟರಲ್ಲಿ ನಾವು ತೊಗೊಂಡೋಗೋಣ ಅದನ್ನು ಮುಂದಕ್ಕೆ. ಸೊ ಬನ್ನಿ, ಮತ್ತೆ ನಾನು ಫಾರ್ಮ್ ಹೇಳ್ಕೊಡ್ತೀನಿ. ಸೊ ಫಸ್ಟು ನಿಮ್ಮ ಲೆಗ್ಸನ್ನು ಬಾರಿಗೆ ಶೋಲ್ಡರ್ ಬಿಟ್ಟು ತಿಳ್ಕೊಳ್ಳಿ, ಓಕೆ. ಟಚ್ ಮಾಡಿ, ಕಾಲಿಗೆ ಟಚ್ ಮಾಡಿಬಿಟ್ಟು ನಿಮ್ಮ ಈ ಮಂಡಿ ಬಗ್ಸ್ತಾ ಹಿಪ್ಪನ್ನು ಯಾವುದೋ ಗೋಡೆ ಟಚ್ ಮಾಡ್ತೀರಾ, ಹಿಂದೆ ಹಿಪ್ಪಿನ ಗೋಡೆ ಟಚ್ ಮಾಡ್ತಿರೋ ರೀತಿ ಹಿಂಗೆ ಹಿಂದಕ್ಕೆ ಹೋಗ್ಬೇಕು. ಇದು ಟಚ್ ಆಗಿರಬೇಕು. ಹಿಂಗೆ ಈ ಮುಂದೆ ಕೈ ಇರೋದನ್ನು ನಿಧಾನಕ್ಕೆ ಇಲ್ಲಿಗೆ ತಗೊಳ್ಳಿ. ಹಿಡ್ಕೊಂಡ್ಮೇಲೆ ಬೆನ್ನು ಬೆಂಡಾಗಿದ್ರೆ ಬೆನ್ನನ್ನು ಹಿಂಗೆ ಸ್ಟ್ರೇಟ್ ಮಾಡ್ಕೊಳ್ಳಿ. ಸ್ಟ್ರೇಟ್ ಮಾಡ್ಕೊಂಡು ಎತ್ತಬೇಕಾದ್ರೆ ಹಿಂಗೆ ಹೋಗಬಾರ್ದು. ಫಸ್ಟು ನಿಮ್ಮ ಹಿಪ್ಸ್ ಎದ್ದೇಳಬಾರ್ದು ಮೇಲೆ. ಹಿಂಗಿರ್ತೀರ ಅಂದರೆ ಫಸ್ಟು ನಿಮ್ಮ ಕೈಯಿಂದ ಎತ್ತುತ್ತಾ ಲೆಗ್ಸ್ ಸಪೋರ್ಟ್ ತೊಗೊಂಡು, ಓಕೆ, ಎರಡು ಕೈ ಪಕ್ಕದಲ್ಲಿ ಹಿಡ್ಕೊಳ್ಳಿ, ಲೆಗ್ಸ್ ಸಪೋರ್ಟ್ ತೊಗೊಂಡು ಹಿಂಗೆ ಎತ್ತಬೇಕು. ಹಿಂಗೆ ಹೋಗ್ಬಾರ್ದು, ಹಿಂಗೆ ಇಷ್ಟ ಇರಬೇಕು. ಹೋಗ್ತಾನು ಸೇಮ್ ಹಿಪ್ಸ್ ಹಿಂದೆ ಮುಟ್ಟಿಸ್ತಿರೋ ಥರ ಲ್ಯಾಟ್ಸ್ಗೆ ಸ್ವಲ್ಪ ಲ್ಯಾಟ್ಸಲ್ಲಿ ಫೀಲ್ ಬರುತ್ತೆ ನಿಮಗೆ. ಲ್ಯಾಟ್ಸ್ ಫೀಲ್ ಮಾಡಿಕೊಂಡು ಎಸ್, ಮತ್ತು 1 slowly 2, lower back bend ಆಗೋ ಸ್ಟ್ರೈಟ್ ಇರಬೇಕು. 3 4 6, 7, 8, 9, 10, 11, 12, 13, 14, 15, 16, 17. Dumbbell rear with flies ಮಾಡೋಣ. ಸೊ ಇದನ್ನು ಹಿಂಗೆ ಹಿಡ್ಕೊಂಡು ಹಿಂಗೆ ಹೇಳ್ಕೊಡ್ತಾರೆ, ಹಿಂಗೂ ಮಾಡ್ಬೋದು. ನಾನು ಪ್ರಿಫರ್ ಮಾಡ್ತೀನಿ ಅಂದರೆ ಈ ಥರ ಹಿಡ್ಕೊಂಡು. ಓಕೆ, 1 2 3 4 5 6 7 8 9 10 11. ಹಂಗೆ ಇದನ್ನು ಇದರಲ್ಲೂ ಮಾಡ್ಬಿಡ್ತೀನಿ. 1 1 kg. 1 2 3 4 5 6 7 8 9 10.
ಇವತ್ತು ಡಿನ್ನರ್ಗೆ ಜಸ್ಟ್ rotti ಮತ್ತು ಕಾಳು ಪಲ್ಯ ಇಷ್ಟೇ, ಮತ್ತೇನಿಲ್ಲ. ಮಾಮೂಲಿ ಇದರಲ್ಲಿ ಸೋಯಾ, ಪನ್ನೀರು, ಕಾಳು, ಈರುಳ್ಳಿ, ಟೊಮೊಟೊ, ಕರಿಬೇವು, ಅದು ಇದು ಅಷ್ಟೇ, ಮತ್ತೇನಿಲ್ಲ, ಸಿಂಪಲ್ಲು. ಸೊ ಇವತ್ತಿನ ಸ್ಟೆಪ್ಸು 7957. Time to recover ನಾವು. ನಾಳೆ ಸಿಗೋಣ. Good night.